ನಮಸ್ತೆ ವೀಕ್ಷಕರೇ, ನೀವು ಜೀವನದಲ್ಲಿ ಸಾಕಷ್ಟು ಸಮಸ್ಯೆಗಳನ್ನು ಎದುರಿಸ್ತಾ ಇದ್ದೀರಾ. ಅದು ಕೆಲಸದ ಒತ್ತಡ ಆಗಿರಬಹುದು, ಹಣದ ಅಡಚಣೆ ಆಗಿರ್ಬೋದು, ಅಥವಾ ಕೌಟುಂಬಿಕ ಸಮಸ್ಯೆಗಳು ಸಹ ಆಗಿರಬಹುದು. ಇವತ್ತು ನಾನು ನಿಮಗೆ ಮನೆಯಲ್ಲೇ ಮಾಡುವಂಥ ಒಂದು ಪರಿಣಾಮಕಾರಿ ಹಾಗೂ ಸುಲಭವಾದ ಪರಿಹಾರವನ್ನು ಹೇಳಲಿದ್ದೇನೆ. ಆ ಪರಿಹಾರ ಯಾವುದಪ್ಪ ಅಂತೀರಾ? ನಿಮ್ಮ ವೃತ್ತಿ ಸಮಸ್ಯೆ ಅಥವಾ ಉದ್ಯೋಗ ಅಡಚಣೆಗಳು ಮತ್ತು ವೃತ್ತಿ ಜೀವನದಲ್ಲಿ ಸಾಕಷ್ಟು ಸಮಸ್ಯೆಗಳನ್ನು ಎದುರಿಸ್ತಾ ಇದ್ದರೆ ಈ ಒಂದು ಸಣ್ಣ ಪರಿಹಾರವನ್ನು ಮಾಡಿಕೊಳ್ಳೋದ್ರಿಂದ ಆ ಸಮಸ್ಯೆಯಿಂದ ಹೊರಗಡೆ ಬರ್ಬೋದು. ನೀವು ನಿಮ್ಮ ಪರ್ಸ್ನಲ್ಲಿ ಒಂದು ಬೆಳ್ಳಿಯ ತುಣುಕನ್ನು ಇಟ್ಟುಕೊಳ್ಳೋದ್ರಿಂದ ಎಲ್ಲ ಅಡಚಣೆಗಳಿಂದ ಮುಕ್ತರಾಗ್ಬೋದು. ಹಾಗೆ ಪ್ರತಿ ಭಾನುವಾರದಂದು ಹಸುವಿಗೆ ಬೆಲ್ಲ ಮತ್ತು ಗೋಧಿಯನ್ನು ತಿನ್ನಿಸೋದ್ರಿಂದ ಕೂಡ ಈ ಒಂದು ಹಣಕಾಸಿನ ಸಮಸ್ಯೆ ಮತ್ತು ಕೌಟುಂಬಿಕ ಸಮಸ್ಯೆಗಳಿಂದ ಹೊರಗಡೆ ಬರ್ಬೋದು. ಮತ್ತೆ ಒಂದು ಪರಿಹಾರವನ್ನು ನೀವು ಮಾಡ್ಕೊಳ್ಬೇಕಾಗತ್ತೆ. ಅದೇನಪ್ಪ ಅಂದರೆ, ಮಂಗಳವಾರ ಮತ್ತು ಶನಿವಾರದಂದು ನೀವೇನಾದರೂ ಮದ್ಯ ಸೇವನೆಯನ್ನು ಮಾಡ್ತಾಯಿದ್ರೆ, ಮಾಂಸಾಹಾರವನ್ನು ಸೇವನೆ ಮಾಡ್ತಾಯಿದ್ರೆ ಅದನ್ನು ತಪ್ಪಿಸಲೇಬೇಕಾಗತ್ತೆ. ಮಂಗಳವಾರ ಮತ್ತು ಶನಿವಾರದಂದು ಯಾವುದೇ ಕಾರಣಕ್ಕೂ ನೀವು ಮಾಂಸಾಹಾರವನ್ನು ಸೇವನೆ ಮಾಡಬಾರ್ದು. ಹಾಗೆ ಮದ್ಯ ಸೇವನೆ ಮಾಡುವಂತಹ ಅಭ್ಯಾಸ ನಿಮಗಿದ್ದರೆ ಅದನ್ನು ಸಂಪೂರ್ಣವಾಗಿ ಬಿಟ್ಟು ಬಿಡೋದ್ರಿಂದ ನೀವು ಆ ಜೀವನದಲ್ಲಿ ಆ ಸಮಸ್ಯೆಗಳನ್ನು ಎದುರಿಸ್ತಾ ಇದ್ದರೆ ಅಂತಹ ಸಮಸ್ಯೆಗಳಿಂದ ಮುಕ್ತರಾಗಬಹುದು.